ಮತ್ತೆ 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 ಪ್ರಾಬ್ಲಮ್ ಸೃಷ್ಟಿಸಿಕೊಳ್ತಿದ್ದಾರೆ challegingstar darshan. ಕೊಲೆ ಕೇಸನ್ನ ಸಿನಿಮಾದಲ್ಲಿ ಗೆದ್ದಂಗೆ ಗೆಲ್ಲಬಹುದು ಅನ್ಕೊಂಡಿದ್ದಾರೋ ಏನೋ, ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಜೈಲಿಗೆ ಹೋದ್ಮೇಲೆ ದರ್ಶನ್ ಮಾಡ್ಕೊಂಡಿರೋ ಪ್ರಮಾದಗಳೇ ಅವರಿಗೆ ವಿಲನ್ ಆಗ್ತಾವೆ ಅನ್ನೋದಕ್ಕೆ ಸಾಕ್ಷಿಗಳು ಸಿಗ್ತಿವೆ. ಈಗ್ಲೂ ಅಷ್ಟೇ ಸಾಕ್ಷಿಗೆ ಬೆದರಿಕೆ ಹಾಕಿದ್ದ ಆರೋಪ ಕೇಳಿ ಬರ್ತಾ ಇದೆ. ದರ್ಶನ್ ವಿರುದ್ಧ ಚಾರ್ಜ್ಶೀಟ್ ಹಾಕೋ ಟೈಮ್ ಹತ್ರ ಬರ್ತಿರೋವಾಗ್ಲೇ ಸೃಷ್ಟಿಸಿಕೊಂಡಿರೋ ಸಾಕ್ಷಿಗೆ ಬೆದರಿಕೆ ಹಾಕಿರೋ ಪ್ರಕರಣ ಇದೆಯಲ್ಲ, ಅದೊಂದು ಸಾಕು. ಚಾರ್ಜ್ ಶೀಟ್ ಹಾಕಿದ್ರೂ ದರ್ಶನ್ಗೆ ಜಾಮೀನು ಸಿಕ್ಕಲ್ಲ. ಅಷ್ಟು ದೊಡ್ಡ ಕೇಸದು. ಯಾಕಂದ್ರೆ ಯಾರಿಗೆ ಜಾಮೀನು ಕೊಟ್ಟರು ನ್ಯಾಯಾಲಯ ಹಾಕೋ ಷರತ್ತುಗಳಲ್ಲಿ ಒಂದು ವಿಷಯ ಕಾಯಮಾಗಿರುತ್ತೆ. ಅದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನ ನಾಶ ಮಾಡೋ ಪ್ರಯತ್ನ ಮಾಡಬಾರ್ದು, ಬೆದರಿಕೆ ಹಾಕಬಾರ್ದು ಅನ್ನೋದು. ಆದರೆ ಇಲ್ಲಿ ದರ್ಶನ್ ಅವರ ಮಾಜಿ ಬಾಡಿಗಾರ್ಡ್ ಒಬ್ಬ ಸಾಕ್ಷಿಯೊಬ್ಬರಿಗೆ ಪೊಲೀಸರ ಮುಂದೆ ಸಾಕ್ಷಿ ಹೇಳಕೂಡ್ದು, ಪೊಲೀಸರ ಎದುರು ಬಾಯ್ ಬಿಟ್ರೆ ಹುಷಾರ್ ಅನ್ನೋ ವಾರ್ನಿಂಗ್ ಕೊಟ್ಟಿದ್ದಾನಂತೆ. ಆದರೆ ಈಗ ಅದು ಪೊಲೀಸ್ ಸ್ಟೇಷನ್ ಮೆಟ್ಲೇರಿದೆ. ದರ್ಶನ್ ಅವರು ಅರೆಸ್ಟ್ ಆದ್ರಲ್ಲ, ಅದೇ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ NCR ದಾಖಲಾಗಿದೆ. ಆದರೆ FIR ಆಗಿಲ್ಲ. FIR ಮತ್ತು NCR ಮಧ್ಯೆ ಸ್ಮಾಲ್ ಡಿಫರೆನ್ಸ್ ಇದೆ. NCRನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ದಾಖಲು ಮಾಡ್ಕೊಳ್ಬಹುದಷ್ಟೇ, FIR investigation ಆಗಲ್ಲ. ಆದರೆ ದಾಖಲೆಯಲ್ಲಂತೂ ಇರುತ್ತೆ. ಅದು ದರ್ಶನ್ ಜಾಮೀನಿಗೆ ಅರ್ಜಿ ಸಲ್ಲಿಸೋ ಟೈಮಲ್ಲಿ ಭೂತದಂತೆ ಎದ್ದು ನಿಂತರೆ ಜಾಮೀನು ಕಷ್ಟ ಆಗುತ್ತೆ. ಇನ್ನು ಪೊಲೀಸರಿಗೆ ಸಿಕ್ಕಿರೋ ಅತಿ ದೊಡ್ಡ ಸಾಕ್ಷಿಗಳಲ್ಲಿ ಒಂದು ಮೆಗ್ಗರ್. ಈ ಮೆಗ್ಗರ್ ಮಿಷಿನ್ ಇದೆಯಲ್ಲ, ಇದನ್ನ ಶಾಕ್ ಕೊಡೋಕೆ ಅಂತಾನೆ ಬಳಸ್ತಾರೆ. ಅದನ್ನ ದರ್ಶನ್ ಗ್ಯಾಂಗಲ್ಲಿ ಅರೆಸ್ಟ್ ಆಗಿದ್ನಲ್ಲ, ಅದನ್ನ ಧನ್ರಾಜ್ ಅನ್ನೋನು ಆನ್ಲೈನ್ ಬುಕ್ ಮಾಡಿ ಖರೀದಿ ಮಾಡಿದ್ನಂತೆ. ಅದರ ವ್ಯಾಲ್ಯೂ ಜಸ್ಟ್ 699 ರೂಪಾಯಿ. ಆ 699 ರೂಪಾಯಿ ಕೊಡೋಕೂ ದುಡ್ಡಿಲ್ದೆ ಅದನ್ನ ಪವಿತ್ರ ಅವರ ಫ್ರೆಂಡ್ ಸಮತಾ ಅವರ ಹತ್ರ ಇಸ್ಕೊಂಡಿದ್ದಾನೆ. ಅದು ಒಂಥರ ಸಾಕ್ಷಿ. ಆದ್ರೆ ಆನ್ಲೈನ್ನಲ್ಲಿ ತರಿಸ್ಕೊಂಡಿದ್ನಲ್ಲ, ಆ ಡೆಲಿವರಿ ಬಾಯ್ ಕೂಡ ಸಾಕ್ಷಿ ಕೊಟ್ಟಿದ್ದಾನಂತೆ. ರೇಣುಕಾ ಸ್ವಾಮಿಯನ್ನ ಮೆಗ್ಗರ್ ಮಿಷಿನ್ ಕೊಟ್ಟು ಶಾಕ್ ಕೊಟ್ಟಿದ್ದಾರೆ ಅನ್ನೋದು ಪೋಸ್ಟ್ ಮಾರ್ಟಮ್ ಅಲ್ಲಿ ಗೊತ್ತಾಗಿದೆ. ಆ ಯಂತ್ರವನ್ನ ಆನ್ಲೈನ್ ದಾಖಲೆಗಳಲ್ಲಿ ಖರೀದಿ ಮಾಡಿರೋ ಧನ್ರಾಜ್ ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಸೃಷ್ಟಿಸಿಕೊಟ್ಟಿದ್ದಾನೆ. ಇದರ ಮಧ್ಯೆ ಒಂದಷ್ಟು ಜನ ದರ್ಶನ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡು ರೇಣುಕಾಸ್ವಾಮಿ ಮನೆಗೆ ಹೋಗಿದ್ರಲ್ಲ, ಅವರಲ್ಲಿ ಒಂದಷ್ಟು ಜನ ದುಡ್ಡು ಕೊಟ್ಟು ಬಂದಿದ್ದಾರೆ. ಅವರಲ್ಲಿ ವಿನೋದ್ ರಾಜ್ ಅವರು ದುಡ್ಡು ಕೊಟ್ಟಿರೋದು ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂದ್ರೆ ಪೊಲೀಸರು ರಿಮ್ಯಾಂಡ್ ಕಾಪಿನಲ್ಲಿ ರೇಣುಕಾಸ್ವಾಮಿ ಕುಟುಂಬಕ್ಕೆ ಆಮಿಷ ಒಡ್ಡಲಾಗ್ತಾ ಇದೆ ಅನ್ನೋ ಕಾರಣವನ್ನೂ ಕೊಟ್ಟಿದ್ದಾರೆ. ವಿನೋದ್ ರಾಜ್ ಅವರು ಏನೇ ಕ್ಲಾರಿಫಿಕೇಶನ್ ಕೊಟ್ಟರೂ ಅಷ್ಟೇ, ದರ್ಶನ್ ಅವರ ಮೀಟ್ ಮಾಡಿದ ಮಾರನೇ ದಿನಾನೇ ಹೋಗಿ ಕೇಸನ್ನ ಇನ್ನಷ್ಟು ಟೈಟ್ ಮಾಡಿಬಿಟ್ಟಿದ್ದಾರೆ.
ಇದೆಲ್ಲದರ ಮಧ್ಯೆ darshan&gang ಮಧ್ಯೆ ಸೃಷ್ಟಿಯಾಗಿರೋ ಬಿರುಕಿದೆಯಲ್ಲ, ಅದು ದರ್ಶನ್ಗೆ ದೊಡ್ಡ ಕಂಟಕ ಆಗುತ್ತೆ. ಏನಂದ್ರೆ ತುಮಕೂರು ಜೈಲಲ್ಲಿರೋ 4 ಜನ ಆರೋಪಿಗಳಲ್ಲಿ 4 ಜನ ಒಬ್ರಿಗೊಬ್ರು ನೀನ್ ನಂಬ್ಕೊಂಡು ಹಾಳಾಗೋದೆ, ನೀನ್ ನಂಬಿದ್ದಕ್ಕೆ ಜೈಲ್ ಸೇರ್ದೆ, ನಮ್ ಅಪ್ಪ ಅಮ್ಮ ಹೆಂಡತಿ ಮಕ್ಕಳಿಗೆ ಯಾರ್ ದಿಕ್ಕು ಅಂತ ಹೇಳ್ಕೊಂಡು ಜಗಳ ಮಾಡ್ತಿದ್ದಾರಂತೆ. ಅಂದಂಗೆ ತುಮಕೂರು ಜೈಲಲ್ಲಿ ರವಿಶಂಕರ್, ನಿಖಿಲ್, ಕಾರ್ತಿಕ್ ಹಾಗೂ ಕೇಶವ ಇದ್ದಾರೆ. ಅವರೆಲ್ಲರ ಟಾರ್ಗೆಟ್ ಆಗಿರೋದು ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ ಇದ್ನಲ್ಲ ಆ ರಾಘವೇಂದ್ರ. ಹಿಂಗೆಲ್ಲ ಆಗ್ತಿರೋದು ನೋಡ್ತಾ ಇದ್ರೆ ದರ್ಶನ್ ಅವರಿಗೆ ಜೈಲು ಪರ್ಮನೆಂಟ್ ಆಗೋ ಚಾನ್ಸ್ ಜಾಸ್ತಿನೇ ಇದೆ. ಯಾಕಂದ್ರೆ ತಪ್ಪು ಮಾಡೋದು ನಿಂತಿಲ್ಲ.